ಹಾಯ್ ಚಾಲಕ ಮಿತ್ರರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಹಾಗೆ ತಮ್ಮ ಹಳೆಯ ವಾಹನವನ್ನು ಯಾವುದಾದರೂ ಮಾರುವುದಿದ್ದರೆ ಈ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮಾಡಿ ಡೀಟೇಲ್ಸ್ ಹೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಗಾಡಿ Volks Wagen ಆಗಿತ್ತು. ಗಾಡಿಯ ಮಾಲೀಕರು ಏನು ಹೇಳಿದ್ದಾರೆ ಎಂದು ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ನಮಸ್ಕಾರ.
ಹಾಂ ರೀ.
ಸರ್, ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಒಂದು ನಮಗೆ ವಾಟ್ಸಪ್ಗೆ.
ಹಾಂ ರೀ.
ಮಾಡಲ್ ಯಾವ್ದು ಸರ್ ಅದು?
ಟೂ ಸೆವೆನ್ ಟೆನ್ ರೀ.
Two thousand
ten.
Okay okay ಇದು ಗೋವಾ ರಿಜಿಸ್ಟ್ರೇಷನ್ ಇದೆಯಲ್ಲ ಸರ್ ಇದು?
ಹೌದು ರೀ.
ಹೌದಾ? ಈಗ ಎಲ್ಲಿರೋದು ಸರ್ ಇದು?
ಖಾನಾಪುರ ರೀ.
ಖಾನಾಪುರ, ಓಕೆ.
ಹಾಂ.
ಎಷ್ಟು ಕಿಲೋಮೀಟರ್ ಎಷ್ಟು ಓಡಿದೆ ಸರ್ ಇದು?
ಇದೀಗ ಎಪ್ ಎಪ್ಪತ್ತೊಂಬತ್ತು ನಿಂದ್ರಿ.
ನೋಡಿ.
ಎಪ್ಪತ್ತೇಳು ಸಾವಿರ ಚಿಲ್ಲರೆ ಹೊಡೈತೆ ರೀ.
ಎಪ್ಪತ್ತೇಳು ಸಾವಿರದ ಚಿಲ್ಲರ.
ಹಾಂ ರೀ.
ಓಕೆ ಓಕೆ ಟೈರ್ಸ್ ಏನು ಕಂಡೀಷನ್ ಇದೆ?
ಏನು ರೀ?
ಟೈರ್ಸ್ ಏನು ಕಂಡೀಷನ್ ಇದೆ ಸರ್?
ಟೈರ್ ಹೊಸ ಅದಾವೆ ರೀ.
ಟೈರ್ ಹೊಸವಿದಾವಾ?
ಹಾಂ ರೀ.
ಓಕೆ ಓಕೆ ನೀವು ಎಷ್ಟನೇ ಓನರು?
ನಾವು ಇದು ಫಸ್ಟ್ನೇದು ಐತ್ರಿ ಅದು.
ಫಸ್ಟ್ನೇದು ಇದೆಯಾ?
ಹಾಂ ರೀ.
ನೀವೇ ಫಸ್ಟ್ ಓನರು?
ಅಂದ್ರೆ ನಾವು ಇನ್ನು ನಮ್ಮ ನಾವು ತೊಗೊಂಡಿದ್ದು ಅದು.
ಹಾಂ ಸರ್.
ನಮ್ಮ ಹೆಸ್ರಲ್ಲೇ ಮಾಡ್ಕೊಂಡಿಲ್ಲ ಸರ್ ಅದು, ಅದು ಅವ್ರ ಹೆಸ್ರಲ್ಲೇ ಐತ್ರಿ.
ಹೌದಾ? ಇದನ್ನು ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಹಾಗೇ ಕೊಡ್ಬೇಕು ಸರ್ ಅದು.
ಹಾಗೆ ಕೊಡೋದಾ?
ಹಾಂ ರೀ.
ಓಕೆ ಓಕೆ ಇದು ಆ್ಯಕ್ಸಿಡೆಂಟ್ ಹಾಂ, ಹೇಳಿ.
ಅವರು ಗೋವಾದಿಂದ ಟಿ ಒ ಪರ್ ಮೇಲೆ ಸಹಿ ಮಾಡಿ ಕೊಟ್ಟಾರೆ ರೀ.
ಓಕೆ.
ನಾವು ಏಜೆಂಟ್ಲೇ ತೊಗೊಂಡಿದ್ದು ರೀ ಅದನ್ನು.
ಹೌದಾ? ಈಗ ನೀವು ಓನರ್?
ನಾವು ತೊಗೊಂಡು ಆರು ತಿಂಗ್ಳು ಆಯ್ತು ರೀ.
ಆರು ತಿಂಗಳಾಯ್ತಾ?
ಹಾಂ ರೀ.
ಓಕೆ, ರೀಪೇಂಟಿಂಗು, ಆಕ್ಸಿಡೆಂಟ್ ಈ ಥರ ಏನಾದರೂ ಆಗಿದೆಯಾ?
ಏನಾಗಿಲ್ಲ ಸರ್, ನಾವು ತೊಗೊಂಡಾಗಿಂದ ಏನು ಮಾಡಿಸಿಲ್ಲ ರೀ.
ಹೌದಾ? ಇಂಜನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಹಾಂ ರೀ.
ಓಕೆ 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 ಈಗ ನೀವು ಇರೋದು ಲೊಕೇಶನ್ ಎಲ್ಲಿ ಬರುತ್ತೆ?
ಖಾನಾಪುರ ರೀ.
ಖಾನಾಪುರ ಹತ್ರ ಬೆಳಗಾವಿ ಡಿಸ್ಟಿಕ್ಕಾ?
ಬೆಳಗಾವಿ. ಹಾಂ ರೀ.
ಓಕೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಖಾನಾಪುರ್ಗೆ ಬರಬೇಕಾಗುತ್ತೆ.
ಹಾಂ ರೀ, ಖಾನಾಪುರ ರೀ.
ಖಾನಾಪುರ್ಗೆ ಬರುತ್ತೆ. ಈ ಲೋನ್ ಗೀನ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಫುಲ್ ಫುಲ್ ಕ್ಯಾಶ್ ಇದೆಯಾ?
ಹಾಂ, ಫುಲ್ ಕ್ಯಾಶ್ ಇದೆ.
ಓಕೆ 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 ಏನು ರೇಟ್ ಹೇಳ್ತೀರಾ?
ನಾವು ಎರಡು ಐವತ್ತು ಹೇಳತ್ತೀವಿ ಸರ್.
ಎರಡು ಐವತ್ತು, ಓಕೆ. ಏನು ಏನು ಫೈನಲ್ ರೇಟಾ ಅದು?
ಹಾಂ ರೀ. ಹಾಂ, ಫೈನಲ್ ರೀ.
ಅದೇನೇನು ಹೆಚ್ಚು ಕಡಿಮೆ ಆಗೋಲ್ಲ?
ನೀವು ನೋಡಿ ಸರ್.
ಅಲ್ಲಲ್ಲ, ನಾವು ನೋಡೋದಲ್ಲ, ಈಗ ನಾವೇನು ಹಾಕ್ತೀವಿ ಅವ್ರು ಕೇಳೋರಿಗೆ. ಬಟ್ ಒಂದು ಒಂದು ರೇಟ್ ಹೇಳಿದರೆ ನಿಮಗೆ ಬೇಗ.
ನಾವು ಎರಡು ಐವತ್ತು ಅಂತ ಹೇಳಿದೇವೆ ರೀ.
ಓಕೆ ಸರ್.
ನೋಡ್ಬೇಕು ಸರ್.
ಅಲ್ಲ ಅಲ್ಲಲ್ಲ, ನೀವು ಒಂದು ಇಷ್ಟು ರೇಟ ಆಗ್ಬೋದು ಅಂತ ಹೇಳಿದರೆ ನಾವು ಹಾಕ್ತೀವಿ.
ಅಂದ್ರೆ ಮಾಮಾರು ಒಬ್ರು ಅದಾರೆ ರೀ, ಅವ್ರನ್ನೂ ಕೇಳಿ.
ಹೌದಾ?
ಎಲ್ಲಿ ತನಕ ಬರ್ಬೋದು ಸರ್ ಅದು?
ಅಲ್ಲ, ನಾವು ಹೇಳೋದಲ್ಲ, ಈಗ ನಿಮ್ಮ ರೇಟ್ ಏನಿರುತ್ತೆ ನಿಮ್ಗೆ ಗೊತ್ತಿರ್ತಲ್ಲ ಸರ್, ಯಾಕಂದರೆ ಮಾಡಲ್ ಎರಡು ಸಾವಿರದ ಹನ್ನೊಂದು ಅಲ್ವಾ?
ಹಾಂ. ಹಾಂ, ಎರಡು ಸಾವಿರ ಡಿಸೆಂಬರ್ ಎರಡು ಸಾವಿರ ಹತ್ತು ಐತ್ರಿ ಅದು.
ಡಿಸೆಂಬರ್ ಎರಡು ಸಾವಿರದ ಹತ್ತಾ?
ಹಾಂ ರೀ.
ಓಕೆ ಓಕೆ ಡಿಸೆಂಬರ್ ಎರಡು ಸಾವಿರದ ಹತ್ತು ಅಂದರೆ ಇನ್ನೂ ಒಂದು ಎರಡು ವರ್ ಇನ್ನೂ ಒಂದು ವರ್ಷ ಆದರೆ ಎಫ್ ಸಿ ಎಫ್ ಸಿ ಮುಗೀತದೆ ಅದು.
ಹೌದು ರೀ.
ಅಲ್ವಾ? ಮತ್ತು ಎಫ್ ಸಿ ಮಾಡಿಸ್ಬೇಕು, ಎಲ್ಲ ಮಾಡಿಸ್ಬೇಕು.
ಹೌದು ರೀ.
ನೋಡಿ, ಒಂದು ರೇಟ್ ಹೇಳಿದರೆ, ಬೆಸ್ಟ್ ರೇಟ್ ಹೇಳಿದರೆ ಅದು ಮಾರುತ್ತೆ, ನಮ್ಮ ಕಡೆಯಿಂದ ಬಂದರೆ ಅನುಕೂಲ ಆಗುತ್ತೆ ನಿಮ್ಗೆ ಅಂತ.
ಹಾಂ ರೀ.
ನೋಡಿ ಸರ್, ಎರಡು ಮೂವತ್ತರ ತನಕ ರೀ.
ಎರಡು ಮೂವತ್ತಾ?
ಹಾಂ ರೀ.
ಓಕೆ, ನಾನು ಹಾಕಿರ್ತೇನೆ.
ಹಾಂ ರೀ.
ನೋಡಿ, ನಮ್ಮ ಕಡೆಯಿಂದ ಬಂದರೆ ನೋಡಿ, ಸ್ವಲ್ಪ ಕಡಿಮೆ ಮಾಡಿ, ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ, ಆಯ್ತು ಆಯ್ತು ತಗೋರಿ ಸರ್.
Okay, thank you. ಚಾಲಕ ಮಿತ್ರರೇ, ಈ ಗಾಡಿ ತಮಗೆ ಬೇಕಾದಲ್ಲಿ ಟೈಟಲ್ನಲ್ಲಿ ಕೊಟ್ಟಿರುವ ನಂಬರ್ಗೆ ಹಾಗೂ ವಿಡಿಯೋದ ಕೊನೆಯಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಹಾಗೂ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಗಾಡಿಯನ್ನು ಹುಡುಕ್ತಾ ಇದ್ದಾರೆ ಅವರಿಗೆ ಶೇರ್ ಮಾಡಿ. ಹಾಗೆ ಇಲ್ಲಿ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರ ಇರುವುದಿಲ್ಲ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. Thank you.